ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ಗಾಗಿ ಒಂದು ಇಂಪಾರ್ಟೆಂಟ್ ರೋಲ್ಗೆ ಮತ್ತೆ ರೀ ಎಂಟ್ರಿ ಆಗ್ತಾ ಇದ್ದೀನಿ ಸುವರ್ಣಗೆ. ಸುವರ್ಣ ನನಗೇನು ಹೊಸದಲ್ಲ, ಚುಕ್ಕಿ ಕಾಲದಿಂದಲೂ ಬಹುಶಃ ಒಂದು ಹದಿನೈದು ವರ್ಷದಿಂದನೂ I have been doing serials with Suvarna and ಬಹಳ ಒಳ್ಳೊಳ್ಳೆ ಪಾತ್ರಗಳನ್ನು ಸುವರ್ಣದ ವೀಕ್ಷಕರಿಗಾಗಿ ನಾನು ಮಾಡಿದ್ದೀನಿ ಅನ್ನೋದು ನನ್ನ ಹೆಮ್ಮೆ, ಖುಷಿ. ಆ, ಈಗ ಮತ್ತೆ ಈ ಸೀರಿಯಲ್ನಲ್ಲಿ ಈ ಥರದ ಒಂದು ಗೆಟಪ್ಪು, ಒಂದು ನೆಗೆಟಿವ್ ಶೇಡ್ ಇರುವಂಥ ಪಾತ್ರ. ಅರ್ಜುನನ್ ಜೊತೆ ಕೃಷ್ಣ ಇರೋ ಹಾಗೆ ನಾನು ಯಾವಾಗಲೂ ನಿನ್ನ ಜೊತೆಗಿರ್ತೀನಿ. ಈ ಥರದ ದೊಡ್ಡ ಡಾನ್, ಆದರೆ ನೋಡೋಕ್ಕೆ ಬಹಳ ಸಭ್ಯ ಮತ್ತು ಶಾಂತ ಮೂರ್ತಿ ಪಾತ್ರ. ಹಾಗಾಗಿ ನಾನು ಎಕ್ಸೈಟೆಡ್ ಆಗಿದ್ದೀನಿ.
ನಿನ್ನ ಜೊತೆ ನನ್ನ ಕತೆ.